ಹೆಂಗದ? ಸುಡ್ತಿ ಏನು ಹರಿತೀಯ?
ಏನಾರ ಮಾಡ್ಕೊ, ಹರ್ಕೊಂಡ್ರ ಹರ್ಕೊ, ಹರ್ಕೊಂಡ್ರ ಹರ್ಕೊ, ಕಿತ್ಕೊಂಡ್ರ ಕಿತ್ಕೊ.
ಹರದ್ರ ಗೌರಿಗೆ ಮೇವ್ಕತಿ ಸುಟ್ರ.
ಸರಿ.
ಅಯ್ಯ ಬಾಳೆವ.
ಸರಿ, ಇಲ್ಲಿ ಹಾಳಿ ಬೇಕು ಬೇಡ ಈಗ ಮುಚ್ಚಾಕ್ಯದ. ಸರಿ.
ನಾ ಮನೆ ಕಡೆನ ಹೋಗ್ಬಿಡ್ತೇನೆ ತೋಪ ಎಲ್ಲಿದ್ದು.
ನೀ ಎಲ್ಲಾರ ಹೋಗಿ, ಈ ಹಾಳಿ ಮುಚ್ಚಾಕ ಹಾಳಿ ಬೇಕೋ ಬೇಡ ಈಗ.
ಎಲ್ಲಿಡ್ಲಪ್ಪ?
ತಗೋ ಇಲ್ಲಿ. ಹಾಳಿ ತಗೋ.
ಇವತ್ತು ಇಲ್ಲೇ ಮಕ್ಕಳು ನಮ್ಮ ಕೃಷ್ಣ, ಇಲ್ಲೇ ಮಕ್ಕಳದು ಬೆಟ್ರು. ಮೊದ್ಲು ಹುಡುಗರು ಜಾಸ್ತಿ ಆಗ್ಯಾರ. ಒಂದಿಟ್ಟು ಹೊಳಿ ಸೊಗದ್ ಬಿಡ ತಗೋ.
ಅಮ್ಮನ ಕಡೆ ಚಲ್ಲ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈ ಬ್ಲಾಗ್ ಶುರು ಮಾಡಾಕತ್ತೇನೆ ನೋಡ್ರಿ. ಹೊಲ್ದಾಗ ಏನಾರ ಕೆಲಸ ಇದ್ದಾಗ ನಾನು ಇಲ್ಲೇ ಒಳಗನ ಅಡುಗೆ ಮಾಡಿಬಿಡ್ತೇನೆ. ಒಳಗೆ ಲಗುನ ಆಕೈತಿ, ಹೊರಗಾದ್ರೆ ಭಾಳ ಲೇಟ್ ಆಕೈತೆ ಅಂತೇಳಿ. ಕೆಲವರು ಬೇಜಾರು ಮಾಡ್ಕೊಂಡ್ಬಿಟ್ಟಾರ. ನಾನು ಹೊರಗೆ ಅಡುಗೆ ಮಾಡೋದು ನೋಡೋದನ್ನ ಒಂದು ಖುಷಿ, ಯಾಕಂದ್ರೆ ನೇಚರ್ ಇರ್ತೈತಲ್ಲ ಸುತ್ತ ಕಡೆ. ಹೊರಗೆ ಗಾಳಿ ಭಾಳ ಬೀಸೋದ್ರಿಂದಾಗಿನ ಲೇಟ್ ಆಕೈತೆ ಅಡುಗೆ ಅಲ್ಲಿ ಮಾಡ್ಬೇಕಾದ್ರೆ. ರೆಸಿಪಿ ಚಾನಲ್ ಶುರು ಮಾಡ್ಬೇಕಂತ ಅನ್ಕೊಳಕತ್ತೇನಿ, ಬಟ್ ಫೋನ್ ನಂದು ಅಷ್ಟೊಂದು ಸರಿ ಇಲ್ಲ, ಕ್ಲಾರಿಟಿ ಚಲೋ ಬರಂಗಿಲ್ಲ. ಮತ್ತೀಗ ಅಲ್ಲಿ ಹೊಲ ಒಂದು ಮಾಡ್ಯಾವಲ್ಲ, ಹಂಗಾಗಿ ನಮ್ಮ ಮನೆಯವರು ಬಿಜಿ. ಅದಕ್ಕೆ ಸ್ವಲ್ಪ ಹಂಗೆ ಹೊರಗಡೆ ಆಕೈತಲ್ಲ, ನೇಚರ್ ಇರುತ್ತಲ್ಲ, ನೇಚರ್ನು ಅದ್ರೊಳಗೆ ಸೇರಿಸ್ಕೊಂಡು ವಿಡಿಯೋ ಮಾಡೋದ್ರಿಂದ ಚಂದ ಬರ್ತೈತೆ ಒಬ್ರು ವಿಡಿಯೋ ಶೂಟ್ ಮಾಡೋರಿದ್ರ. ಬಟ್ ನಮ್ಮ ಮನೆಯವ್ರು ಬಿಜಿ ಇರೋದ್ರಿಂದಾಗಿ ಆಗಲ್ತ. ಮೊದಲು ಫಸ್ಟ್ ನಾನು ಫೋನ್ ತೊಗೋಬೇಕು. ನಂಗೆ ಇಲ್ಲಿ ಜಾಸ್ತಿ ವ್ಯೂಸ್ ಬರಲ್ಲೋ, ಹಂಗಾಗಿ ಬೇಜಾರ. ಈಗ ನಾವೇನಾರ ಸ್ವಲ್ಪ ಚಲೋ ಫೋನ್ನ ತೊಗೋಬೇಕಂತ ಅನ್ಕೊಳಕತ್ತೇನಿ, ನೋಡ್ಬೇಕು ಯಾವಾಗ ಆಕೈತೆ ಗೊತ್ತಿಲ್ಲ. ಆದಷ್ಟು ಲಗುನ ಕಾಲ ಕೂಡ ಬರಲಿ ಅಂತ ಅನ್ಕೊಳಕತ್ತೇನಿ. ಒಂದು ಚಲೋ ಫೋನ್ ತೊಗೊಂಡೆ ಇನ್ನೊಂದು ವಿಲೇಜ್ ಕಪಲ್ ಅಂತ ಚಾನಲ್ ಐತಲ್ಲ, ಅದರಲ್ಲ ರೆಸಿಪಿ ಹಾಕ್ಬೇಕಂತ ಅನ್ಕೊಳಕತ್ತೇನಿ. ಏನು ಕೆತ್ತ ಗೊತ್ತಿಲ್ಲ. ಇವತ್ತಿನ ಲಾಗ ಇವತ್ತಿನ ರೊಟ್ಟಿನ ಹೆಂಗೆ ಇರ್ತೈತೆ ಅಂತೇಳಿ ಶೇರ್ ಮಾಡ್ತೇನೆ. ಸದ್ಯಕ್ಕೆ ರೊಟ್ಟಿ ಮಾಡಾಕತ್ತೇನಿ, ರೊಟ್ಟಿ ಮಾಡಿರ್ಕಿಲ್ಲ.
ಅಂದ್ರೆ ಚಪಾತಿ ಮಾಡ್ತಿದ್ದೆ. ನಾ ಬ್ಯಾಸ್ಗೆ ಬಂತಲ್ಲ, ಚಪಾತಿ ಸ್ವಲ್ಪ ಕಡಿಮೆ ತಿನ್ಬೇಕಾ, ಹೀಟ್ ಆಗೋ ಪದಾರ್ಥ. ಅದ್ರೊಳಗೆ ನಮ್ಮ ಕಡೆ ಅಂತೂ ಭಾಳ ಅಂದ್ರೆ ಭಾಳ ಬಿಸಿಲು ಆಕೈತಿ. ಏಳು ಗಂಟೆ ಆದ್ರೆ ಬಿಸಿಲು ಶುರು ಆಗಿದ್ದು. ಇನ್ನು ಶಿವರಾತ್ರಿ ಬಂತಲ್ಲ, ಶಿವ ಶಿವ ಅಂತ ಗಿಡ ನೋಡ್ಕೊಂಡ ಗಿಡದ ನೆರಳು ಕುಂದ್ರುವಂತ ಕಾಲ ಇದು ಶಿವರಾತ್ರಿ. ಅಂದ್ರೆ ದಿನಕ್ಕೆ ದಿನ ಬಿಸಿಲು ಬಲಿತೈತಿ, ಜಾಸ್ತಿ ಹಾಕೊಂತ ಹೋಗ್ತೈತಿ. ರೊಟ್ಟಿ ಒಂದ ಮಾಡೇನಿ, ಈಗ ರೊಟ್ಟಿ ಆದಿಂದ ಅನ್ನಕ್ಕೆ ಇಡ್ಬೇಕ. ನಮ್ಮ ಪಪ್ಪಿ ಒಂದ ಅನ್ನನೂ ಉಣ್ಣಕ್ ಯಾಕಂದ್ರೆ ನೋಡ್ರಿ, ಬರೀ ರೊಟ್ಟಿನ ಬೆಳಿತೈತಿ. ಅದಕ್ಕೋಸ್ಕರ ಹಿಟ್ಟು ಜಾಸ್ತಿ ಹಾಕೊಂಡೇನಿ. ಅದಕ್ಕೊಂದು ನಾಲ್ಕು ರೊಟ್ಟಿ ಮಾಡಿ ತೆಳಗ ಮಾಡಂಗಿಲ್ಲ ಅದು. ಆ ಪಪ್ಪಿಗೆ ದಪ್ಪನ ಮಾಡೋದು. ತೆಳಗ ಮಾಡಿದ್ರೆ ನಾವು ಒಂದ್ ಎಂಟು ಹತ್ತು ರೊಟ್ಟಿ ಹಾಕೋದಕ್ಕೈತಿ. ಅಂದ್ರೆ ಒಂದೇ ಟೈಮ್ ಊಟ ಹಾಕ್ತೇನೆ ಅದಕ್ಕೆ. ಅದು ಒಂದೇ ಟೈಮ್ ಊಟ ಹಾಕಿದ್ರು ಸಹಿತ ಊಟನೂ ಉಣ್ಣಲ್ತ. ಹಂಗಾಗಿ ನಂಗೆ ಬೇಜಾರಾತ, ಪಪ್ಪಿಗೆ ಹೊಕ್ಕಾವ ನಮ್ಗೆ ಹೊಕ್ಕಾವ ಅಂತೇಳಿ. ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಸಾಕಿದ ಪ್ರಾಣಿಗಳಿಗೆ ಸಹಿತ ನಂಗೆ ನಮ್ಮ ಪಪ್ಪಿಗೆ ನಾಯಿ ಅನ್ನಕ್ಕೆ ಇಷ್ಟಪಡಂಗಿಲ್ಲ. ಬಟ್ ಕೆಲವ್ರು ಹೊಸ್ದಾಗಿ ನೋಡ್ತಿರ್ತಾರಲ್ಲ, ಪಪ್ಪಿ ಅಂದ್ರೆ ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ನಾಯಿ ಅಂತ ಬಳಸ್ಬೇಕಾಕೈತಿ. ಅದಕ್ಕೂ ಸಹಿತ ರೊಟ್ಟಿ ಬೇಕು. ಹಿಂಗಾದ್ರೆ ಏನು ಮಾಡ್ಬೇಕು ಹೇಳ್ರಿ, ನಾವು ಹೆಣ್ಮಕ್ಳು ರೊಟ್ಟಿ ಬಡದು ಬಡದು ಸಣ್ಣ ಆಗ್ಬೇಕು. ನಾ ಯಾಕಂದೈತ್ರಿ ಅನ್ನ ಉಣ್ಣಾಕ, ನೀವಾರ ರೊಟ್ಟಿ ತಿಂತೀರಿ, ನಾ ಯಾಕೆ ಅನ್ನ ಉಣ್ಲಿ ಅಂತಂತದು. ದಿನಾ ರೊಟ್ಟಿ ಮಾಡಿದ್ರ ಚಿಂತಿರಂಗಿಲ್ಲ. ಹಿಂಗೇನಾರ ನಾಷ್ಟ ಅದು ಇದು ಮಾಡಿರ್ತೇವಲ್ಲ, ಅವಾಗ ಏನಾಕೈತೆ ಅಂದ್ರೆ ಅವಾಗ ಅನ್ನ ಹಾಕ್ಬೇಕಾಕೈತಿ. ಮತ್ತು ಅನ್ನ ಮಾಡಿ ಅದು ಸಾರು ಹಾಕಿರ್ತೇನೆ, ಇಲ್ಲಾಂದ್ರೆ ಹಾಲು ಹಾಕಿರ್ತೇನೆ. ಸ್ವಲ್ಪ ಹಾಲು ಹಾಕಿದ್ರೆ ತಿಂತೈತಿ, ಸಾರು ಹಾಕಿದ್ರು ತಿನ್ನಂಗಿಲ್ಲ. ಈಗ ನಮ್ಮ ಗೌರಿ ಹಾಲು ಒಂದಿಲ್ಲ, ಇನ್ನು ನಮ್ಮ ದೇವಿಯರ ಒಂದೊಂದು ಇದನ್ನ ಹಾಲು ಕೊಟ್ಟಿರ್ತಾರೆ, ಒಂದೊಂದು ಗಿಂಡಿ ಸಣ್ಣ ಗಿಂಡಿಲೆ. ಅದು ಈಗ ಬ್ಯಾಸ್ಗೆ ಅಲ್ಲ, ಮತ್ತು ಅದು ಈಗ ಮೇವು ಇರಂಗಿಲ್ಲ, ಹಸಿರು ಮೇವು, ಹಂಗಾಗಿ ಜಾಸ್ತಿ ಹಿಂಡಲ್ತಂತ. ನಮ್ಮ ಬೆಳ್ಳಿ ಇತ್ತು, ಬೆಳ್ಳಿ ನಾನೇ ಹೇಳೀನಿ ಬೆಳ್ಳಿ ತೀರ್ಕೊಳ್ಳೋಣಂತ, ನಾ ಇಲ್ಲ ಹಾಲು ತರಾಕ್ ಹೋಗ್ಬಿಡಲ್ವ ಅಂತೇಳಿ. ಹಂಗೆ ಏನಾರು ಬೇಕಾದ್ರೆ ಪ್ಯಾಕೆಟ್ ಹಾಲು ತರಿಸ್ಕೊಂಡಿರ್ತೇನೆ, ಅದು ತಂದು ಕೊಡ್ತಾಳೆ. ಒಂದಿನ ಬಿಟ್ಟು ಒಂದಿನ ತಂದು ಕೊಡಂತ ಹೇಳೀನಿ. ಮೂರು ಮನೆಗೆಲ್ಲ, ಅಲ್ಲೇ ಎರಡು ಮನೆಗೆ, ಅವ್ರ ಮನೆಗೆ ಮತ್ತು ಇನ್ನೊಂದು ಮನೆಗೆ. ಹೊಳಿಲ್ಲ ನನಗೆ ಅಂತಂದು ಹಾಲು ಸಾಲಂಗಿಲ್ಲ. ಬ್ಯಾಸ್ಗೆಗೆ ಮೇವು ಕಡಿಮೆ ಆತಂದ್ರೆ ಅವು ದನಗಳು ಹಿಂಡು ಕಡಿಮೆ ಮಾಡ್ತಾವೆ, ಹಸಿರು ಮೇವು ಇರಂಗಿಲ್ಲ. ಹಂಗಾಗಿ ಹಿಂಗೆ ಏನಾರ ಅಡ್ಗೆ ಮಾಡ್ತಿರ್ತೇನಲ್ಲ ಬಾಕಿ ಇದ್ದಾಗ ನಂಗೆ ನಮ್ಮ ಬೆಳ್ಳಿ ಒದರ್ದಂಗೆ ಒದರ್ದಂಗೆ ಆಕೈತಿ. ಅದು ಸ್ ಅದು ಮ್ಯಾವ್ ಮ್ಯಾವ್ ಅಂತಿತ್ತಲ್ಲ, ಹಿಂಗೆ ಹಿಂಗೆ ನಾನು ರೊಟ್ಟಿ ಮಾಡಾಕತ್ನಿ ಅಂದ್ರೆ ನಾನು ಅದು ಇದ್ದಾಗ, ಯಾಕಂದ್ರೆ ಕೆಲವರು ಅದನ್ನ ಕೂದಲೆಲ್ಲ ಉದುರ್ತಾವು, ಕರ್ಕೋಬ್ಯಾಡ್ರಿ ಅಂತ ಹೇಳ್ತಿರ್ ಹೇಳ್ತಿದ್ರು. ಹಂಗಾಗಿ ನಾನು ಅದಿತ್ತಂದ್ರೆ ವಿಡಿಯೋ ಮಾಡ್ತಿರ್ಕಿಲ್ಲ. ಇಲ್ಲೇ ಮಕ್ಕೊಳ್ಳೋದು ಅದು ಕರೆಕ್ಟ್ ಅಂದ್ರೆ ಇಲ್ಲೇ, ಇಲ್ಲಾಂದ್ರೆ ಇಲ್ಲಿ ಈಚೆ ಕಡೆ ಒಲಿ ಜಳಕ್ಕೆ ಬೆಚ್ಚಗ ಕಾವಿಗೆನ ಮಕ್ಕೊಳ್ಳೋದು.
ಅಷ್ಟು ನಾವು ಬೆಕ್ಕ ಸಾಕಿದ್ವಿ ಮೊದ್ಲಿನ ಬೆಳ್ಳಿ ಇದ್ದಾದ್ರ ಅಷ್ಟು ನಮ್ ಕೂಡ ಇದು ಇದ್ದಿರ್ಕಿಲ್ಲ ಅದ ಅದು ನಮ್ಮ ಮಂತೇಲಿ ಬರ್ತಿರ್ಕೇನಿಲ್ಲ ಸಣ್ಣ ಸಣ್ಣದಿದ್ದಾಗಿಂದನು. ಆದ್ರೆ ಇದು ಹಂಗಿಲ್ಲ, ಇದು ಮನುಷ್ಯರ ರೂಢಿ ಭಾಳ ಇತ್ತು. ಜೀವ ಮರಗಾಕತ್ತಿ ಪಾಪ. ನಾನು ನಿನ್ನೆ ನಮ್ಮ ಮನೆಯವ್ರಿಗೆ ಹೇಳಿದ್ನಿ, ವೆಂಕಟೇಶ ಬೆಳ್ಳಿ ಒದರ್ದಂಗೆ ಒದರ್ದಂಗೆ ನಿನಗೂ ಕೇಳಿಸ್ತೈತಿ, ನನ್ಗೆ ಯಾವಾಗಲೂ ಹಂಗಾಗಿ ನಾನು ಇಲ್ಲಿ ಒಳಗೆ ಏನಾರು ಮಾಡಾಕತ್ನಿ ಅಂದ್ರೆ ಅದು ಒದರ್ದಂಗೆ ಒದರ್ದಂಗೆ ಕೇಳಿಸ್ತೈತಿ ಅಂತೇಳಿ. ಅದ ಒಂದು ಸ್ವಲ್ಪ ದಿನ ಹಂಗ ಅಂತೇಳಿ ಪಾಪ ನಮ್ಮ ಮನೆಯವ್ರು ಅವತ್ತು ಭಾಳ ಹತ್ರ, ಯಾಕಂದ್ರೆ ಅಷ್ಟು ಇದಾಗ್ಬಿಟ್ಟಿತ್ತು ಅದು ಬೆಳ್ಳಿ. ನಂಗೆ ಬೇಜಾರಾತ್, ಹಂಗಾಗಿ ಅದನ್ನ ಮನ್ ಮಾಡಕ್ಕೆ ಹೋಗ್ಲಿಲ್ಲ ನಾನು. ಮನ್ಯಾಗ ಒಂದು ಪ್ರಾಣಿ ಸಾಕಿದ್ವಿ ಅಂದ್ರೆ ಅದು ಹಚ್ಕೊಂಡ್ಬಿಟ್ಟಿರ್ತೇವಲ್ಲ, ಏನಾರ ಆತಂದ್ರ ಸಹಿಸ್ಕೊಳಕ್ ಆಗಂಗಿಲ್ಲ, ಬೇಜಾರಾಗ್ಬಿಡ್ತೈತಿ. ಜಾಸ್ತಿ ದಿನ ಇರ್ತದ ನಮ್ಮ ಮನೆಯೊಳಗೆ, ನಾವು ಅನ್ಕೊಂಡಿರ್ಕಿಲ್ಲ ಅದು ಹಂಗೆಲ್ಲ ಆಕೈತೆ ಅಂತೇಳಿ. ನಮ್ಮ ಪಪ್ಪಿಗೆ ಉದ್ದಪ್ಪನ್ ರೊಟ್ಟಿ. ನಮ್ಮ ಮನೆಯವ್ರು ಬೆಳಗ್ಗೆ ನಾಲ್ಕು ಗಂಟೆಕನ ಹೋಗ್ಯಾರ. ನಾನು ಇವತ್ತು ಬರ್ತೇನಂತಂದೆ. ನಾವು ಸ್ವಲ್ಪ ಬೇರೆ ಕಡೆ ಹೋಗಿದ್ವಿ, ರಾತ್ರಿ ಹನ್ನೆರಡು ಗಂಟೆಗೆ ಬಂದ್ವಿ. ಇಲ್ಲ ಮಲ್ಕೊ ಮತ್ತು ರಾತ್ರಿ ಏನು ನಿದ್ದೆಗಿಲ್ಲ ಅಂತ ಹೇಳಂತಂದ್ರ ಅದೊಂದು ಖುಷಿ ಆಯ್ತು ನನಗೆ. ಯಾಕಂದ್ರೆ ನಾಲ್ಕು ಗಂಟೆಗೆ ಹೋಗಿ ಯಾರೂರಿಗೆ ಬರ್ಬೇಕನ್ನೋ ಪ್ಲ್ಯಾನ್ ಇತ್ತು. ನಾನು ಸ್ವಲ್ಪ ನೀರು ಹಾಸಿ ಅದ್ರೊಳಗೆ ಗೊಂಜಾಳ ಒಂದು ಅದಾವಲ್ಲ ಇಲ್ಲೇ, ಮತ್ತು ಗೌರಿ ಒಂದ ಕೋಳಿಗಳು ಒಂದು ಅದಾವಲ್ಲ, ಇಬ್ರು ಹೋಗಾಕ್ನು ಆಗಂಗಿಲ್ಲ, ಲೇಟಾಗಿ ಬರಾಕ್ನು ಆಗಂಗಿಲ್ಲ. ಅವ್ರು ಹನ್ನೊಂದು ಗಂಟೆಗೆ ಬರ್ತಾರ. ಅಷ್ಟೊತ್ತಾಗಲಿ ನಾನು ಏಳು ಗಂಟೆಗೆ ಎದ್ದೇನೆ ಇವತ್ತು. ಎದ್ದು ನಮ್ಮ ಗೌರಿದು ಕಸ, ಅಂಗಳ ಕಸ ಎಲ್ಲ ಅಂತಂದ್ರೆ ಟೈಮ್ ಆಗ್ಬಿಡ್ತೈತಿ. ಟೈಮ್ ಬಹುಶಃ ಪೌಣೆ ಹತ್ತು ಆಗಿ ಬಂದೈತೆ ಅಂತ ಅನಿಸ್ತದೆ. ನಾನು ರೊಟ್ಟಿ ಮಾಡ್ಕೊಂಡು ಆಮ್ಯಾಗ ಸಿಗ್ತಾನೆ. ನಮ್ಮ ಮನೆಯವ್ರಿಗೆ ಹತ್ತಿಕಾಯಿ ಮತ್ತು ಹತ್ತಿ ಹಣ್ಣು ತೊಗೊಂಬ ಅಂತ ಹೇಳೇನಿ. ಯಾಕಂದ್ರೆ ಬಿಸಿ ರೊಟ್ಟಿ ಮಾಡಿಲ್ಲ, ಅದ್ರ ಜೊತೆ ಪಲ್ಯ ಮಾಡ್ಬೇಕಂತ ಹೇಳಿ. ನಮ್ಮ ಮನೆಯವ್ರು ತಿಂತಾರೇನಿಲ್ಲ ಡೌಟ, ಬಟ್ ನಾನು ಮಾಡ್ಕೊಂಡು ತಿನ್ಬೇಕು ತಿನ್ಬೇಕು ತಿಂತೇನೆ ನಾನು. ರೆಸಿಪಿ ಮಾಡಿನಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ವಿಡಿಯೋನ ಫ್ರೀ ಇದ್ದಾಗ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಮೊದಲಿನಷ್ಟು ಪ್ರೀತಿ ಸಿಗೋಲ್ತ, ಬಟ್ ನನ್ನ ಪ್ರಯತ್ನನ ನಾನು ಮಾಡ್ತಿರ್ತೇನೆ. ನಿಮಗೂ ಬೋರ್ ಆಕೈತಿಲ್ಲ ನಮ್ಮಿಬ್ಬರನ್ನ ನೋಡಿ, ಏನಾದರೂ ಚೇಂಜಸ್ ಆಗಿ ಬೇಬಿ ಆದ್ರೆ ಖುಷಿ ಅಂತ ಅನಿಸ್ತೈತಿ. ಬಟ್ ಏನು ಮಾಡೋದು ಹೇಳ್ರಿ, ನಮ್ಮ ಹಣೆ ಬರ ಯಾವಾಗ ಕೈ ಹಿಡಿತೈತೆ ಗೊತ್ತಿಲ್ಲ, ಅಥವಾ ಹಣೆ ಬರ್ದಾಗ ಏನೈತೆ ಅಂತ ಗೊತ್ತಿಲ್ಲ. ನಾವು ನೀವು ಕಾದು ನೋಡ್ಬೇಕಷ್ಟ.
ನಾನು ಮುಂಜಾನಾಗ ಏನು ವಿಡಿಯೋ ಶುರು ಮಾಡಿದ್ನಲ್ಲ, ಹೊಳ್ಳಿ ನನಗೆ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಆಮ್ಯಾಗ ಜಳಕ ಪೂಜೆ ಎಲ್ಲನೂ ಮಾಡ್ಕೊಂಡು ಸಂಜೆ ಮುಂದೆ ನಾನು ವಿಡಿಯೋ ಶುರು ಮಾಡಾಕತ್ತೀನಿ. ಹೂವಂದ ಭಾಳ ಅರಳಿದ್ದು, ಅವನ್ನ ಹರಿದ ತಲೆಗೆ ಇಟ್ಕೊಳಕ್ಕೆ ಆಕ್ಕೈತಾಳ ಅಂಥೇಳಿ ಹೂ ಹರಿಯಾಕತ್ತಿದ್ದೆ. ಮಲ್ಲಿಗೆ ಹೂ ಅಂದರೂ ಭಾಳ ಅರಳ್ತಾವೆ ಈಗ. ಮಲ್ಲಿಗೆ ಆಗಲಿ ಆಬೋಲಿ, ಆಬೂಲಿ ಅಂದ್ರೆ ಕನಕಾಂಬ, ನೀವು ಕನಕಾಂಬರ ಅಂತೀರಲ್ಲ, ನಾವು ಆಬೂಲಿ ಅಂತೀವಿ. ಬ್ಯಾಸ್ಗೆ ಟೈಮಲ್ಲಿನ ಹೂ ನಮ್ಗೆ ಜಾಸ್ತಿ ಸಿಗ್ತಾವೆ. ಮಳೆಗಾಲ ಟೈಮಲ್ಲಿ ಹೂ ಸಿಗಂಗಿಲ್ಲ, ಮಳೆ ಕೆಡ್ತೈತಲ್ಲ, ಹಾಗಾಗಿ ಹೂ ಭಾಳ ಕಡಿಮೆ ಸಿಗೋದು.
ಕಲಾಡ್ಸಿದೆ. ನೀರು ಕುಡ್ಸಿ. ಯಾರ್ಯಾರ ನೆಲ್ಲಿಕಾಯಿ ತಿನ್ನವರ ಬರ್ರಿ ನಮ್ಮ ಮನೆಗೆ. ಊರಿಗೆ ಊರಿಗೆ ಹೊಂಟಾಳ ನಾರಿ, ಊರಿಗೆ ಹೊಂಟಾಳ. ಅಪ್ಪು. ಬಿದ್ದು ಒಡೆದು ಮೊದ್ಲ ಊರಿಗೆ ಹೋಗಕ್ಕೆ ರೆಡಿ ಆದಾಗ ಮತ್ತು ಅದೇನೋ ಅಂತಾರಲ್ಲ, ಆಗೋದಿಲ್ಲ ನನಗೆ, ಆಗೋದಿಲ್ಲ ನನಗೆ. ಬ್ಯಾಗ್ ರೆಡಿನ ಗೋಲಿಲ್ಲ ಕರ್ಮದ ಕತಿ ಮುಂದ ಯಾರೇನು. ಇದು ನಾಲ್ಕಕ್ಕೆ ಎದ್ದು ಹೋಗುದು, ನೀರು ಹಾಸೋದು, ಹನ್ನೆರಡಕ್ಕೆ ಬರೋದು, ಕೂಳು ತಿನ್ನೋದು, ಇದು ಊರು ಊರು ಇದು ತಿರ್ಗಾಕ ಹೋಗುದು.
ನಾವಲ್ಲಿ ಮಾಡಿದ ಹೊಲಕ್ಕೆ ಹೋದಾಗ ಹುಂಚಿಕಾಯಿನ ತೊಗೊಂಬಂದಿದ್ವಲ್ಲ, ಅದು ಬರೀ ಒಂದೊಂದು ಬೋಟ್ ಐತಿ, ಒಂದೊಂದು ಬೋಟ್ ಅಂದ್ರೆ ಬೀಜ ಇದ್ದಿದ್ದು, ಒಂದೊಂದು ಬೀಜ ಇದ್ದಿದ್ದೈತಿ. ಅದನ್ನು ಬಡ್ಯಾಕತ್ತಿದ್ದೆ, ಬಡ ಸ್ವಚ್ಛ ಮಾಡಿ ಇಟ್ಕೊಂಡ್ರೆ ಆತಂತೇಳಿ. ಚಾ ಮಾಡಿಲ್ಲ ಅಂದ್ರೆ ಇನ್ನು
ಇದೇನಿಲ್ಲ.
ಅದು ಇದು ನಮ್ಮ ಮನೆಯವ್ರಿಗೆ ಒಂದು ಪ್ಯಾಕೆಟ್ ಹಾಲು ತೊಗೊಂಬ ಅಂತ ಹೇಳಿದ್ನಿ. ಅವ್ರಿಗೆ ಐಸ್ ಕ್ರೀಮ್ ತಿನ್ಬೇಕಂತ ಅನ್ಸಾಗತ್ತಂತ. ಹಾಗಾಗಿ ಕಸ್ಟರ್ಡ್ ಕಸ್ಟರ್ಡ್
ವಾ ವಾ ಹೆಂಗಾಗ್ತದೆ?
ಕಸ್ಟರ್ಡ್ ಪೌಡರ್ ಹಾಕಿ ಐಸ್ ಕ್ರೀಮ್ ಮಾಡಿದ್ರ ಅಂತೇಳಿ ಇಲ್ಲಿ ಸ್ವಲ್ಪ ಗೋಡಂಬಿ ಮತ್ತು ಸಕ್ರೆ, ಇದು ಒಂದು ಬ್ರೆಡ್ ಹಾಕೊಂಡೇನಿ.
ಹಿಂಗ್ ಹಿಂಗ
ಅಂದ್ರೆ ಬ್ರೆಡ್ ಮತ್ತು ಸಕ್ರೆ ಸ್ವಲ್ಪ ಗೋಡಂಬಿ ಹಾಕೊಂಡು ತಿನ್ನೋ ಮುಂದೆ ಮಧ್ಯೆ ಮಧ್ಯೆ ಸಿಗದಲ್ಲ, ಅದು ತಿನ್ನಾಕ ರುಚಿ ಅಂತ ಅನಿಸ್ತತಿ. ಪೂರ್ತಿ ಸಣ್ಣ ಮಾಡಬಾರ್ದ, ಭಾಳ ಉಡ್ಡನು ಮಾಡಬಾರ್ದ, ಒಂದ್ ಮೀಡಿಯಂ ಸೈಜ್ ಸೈಜಲ್ಲಿ ಇರ್ಬೇಕದ. ತೋರಿಸ್ತೇನೆ. ಏನ್ರಿ ಸರ್ ಅದ?
ಇದು ಕಟ್ಗಿ ಚಮಚ ಇಡ್ರಿ ಸರ್.
ಹಿಂಗಿರ್ಬೇಕು ನೋಡ್ರಿ, ತರಿ ತರಿಯಾಗಿ. ನಾನು ಜಾಸ್ತಿ ಬ್ರೆಡ್ ಕ್ರಮ್ಸ್ ಬ್ರೆಡ್ ಇದನ್ನ ಹಾಕಂಗಿಲ್ಲ, ಬಟ್ ಇವತ್ತು ಬ್ರೆಡ್ ಇದು ಮನ್ಯಾಗ, ಹಂಗಾಗಿ ಹಾಕಾಕತ್ತೇನೆ.
ಹೌದು, ನಾನು ಒದರಿದ್ಲ ನೀ ಬಾ ಅಂತ ಎದಕ್ ಒದರಿನಿ?
ನನಗ ಗೊತ್ತಿಲ್ಲ.
ಚಾ ಮಾಡ್ಯಾಳ ಅಂತ ನಾ ಹೀಗೆ ಓಡಿ ಬಂದು.
ಚಾ ಇಡ್ತೇನೆ ಅವ್ನು ತಿನ್ನು ಮತ್ತೆ ತೆಗೀದನ್ನ ಹಾಳಿ ಪೂರ್ತಿ. ನಮ್ಮ ಮನೆಯವರ ಗೊಂಜಾಳ ಓದಿದ್ರು ಲೋಕಾಪುರಕ್ಕ. ಎಷ್ಟು ಎಂಟು ಕ್ವಿಂಟಲ್ ಆದವು ಅಂತ. ಇಲ್ಲಿ ಒಂದು ಚೀಲ ಕುರಿ, ನಾವು ಕುರಿ ತರ್ಬಿಸ್ತೇವಲ್ಲ ಹೊಲಕ್ಕೆ, ಅವ್ರಿಗೊಂದು ಚೀಲ ಅವ್ರಿಗೊಂದು ಚೀಲ ಕೊಟ್ಟೇವಿ, ಒಳ್ಳೆ ನಾವೊಂದು ಚೀಲ ಮನೆಗೆ ಇಟ್ಕೊಂಡೇವಿ. ಆದ್ರೆ ಬೇಷ್ ಆತ್ರಿ, ಹನ್ನೊಂದು ಕ್ವಿಂಟಲ್ ಆತ. ನಾವು ಅನ್ಕೊಂಡಿರ್ಕಿಲ್ಲ ಅಷ್ಟಾಕೈತಂತ. ಈಗ ನಮ್ಮ ಯಜಮಾನ್ರ ಚಾ. ಇಲ್ಲಿ ಈಚೆ ಕಡೆ ಅದ ಐಸ್ ಕ್ರೀಮ್ ಐಸ್ ಕ್ರೀಮ್ ಮಾಡಕಂತ ಹೇಳಿ ಹಾಲು ಸಕ್ಕರೆ ಹಾಕಿಟ್ಟೇನೆ.
ಬಜ್ಜಿ ಮಾಡ್ಯಾಳ ನೋಡ್ರಿ ಬಜ್ಜಿ. ನಿದ್ದಿನೇ ಇಲ್ರಿ ಒಟ್ಟ, ಅದಕ್ಕೆ ಮುಕ್ಕೋಬೇಕಂತದ.
ಸಕ್ಕರೆ.
ಸುಮ್ ತಿನ್ಸು.
ಯಾಕ ಒಂದು ಬಡಗಿ ತಗೊಂಡ್ ಬಡದ್ ತಿನ್ನಿಸ್ಬೇಕು.
ಬಡಿಬೇಕು ಅನಸ್ತತೆ, ಪಾಪ ಅನಸ್ತತೆ.
ಇಲ್ಲಿ ಕಸ್ಟರ್ಡ್ ಪೌಡರ್ ಏನೈತಲ್ಲ, ಎರಡು ಚಮಚದಷ್ಟು ಪೌಡರ್ನ ತಗೊಂಡೆ ಇದ್ರೊಳಗೆ ಹಾಲದ, ಹಾಲಿನೊಳಗೆ ಹಾಕಿ ಈ ಥರ ಮಾಡ್ಕೊಂಡೇನಿ ಇದನ್ನ. ಈಗ ಇಲ್ಲೇ ಹಾಲು ಕುದಿಯಾಕತ್ತಾವ. ಇದನ್ನೇನು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, ಇದನ್ನ ಹಾಕೋದೆ ನಾನು.
ಇದನ್ನ ಹಾಕೊಂಡ ನಂತರ ಈಗ ಇದನ್ನೇನು ಕಸ್ಟರ್ಡ್ ಪೌಡರ್ ಅಂತ ಐತಲ್ಲ, ಇದನ್ನ ಹಾಕೋತೀನಿ. ಇದ್ರೊಳಗೆ ಬೇಕಿದ್ರೆ ನೀವು ಒಂದು ಏಲಕ್ಕಿ ಹಾಕೋಬಹುದು, ಮಸ್ತ್ ಆಕೈತಿ. ನಮ್ಮ ಮನೆಯವ್ರು ಮೊನ್ನೆ ಇನ್ನು ನಮ್ಮ ಗೌರಿ ಇಳಿ ಮಟ್ಟ ಐಸ್ ಕ್ರೀಮ್ ಇಲ್ಲ ಬಿಡ ಅಂತೇಳಿ ಅಂತಂದ್ರೆ ಅದಕ್ಕೆ ಮತ್ತೊಂದು ಪ್ಯಾಕೆಟ್ ತೊಗೊಂಬ ಅಂತಂದೆ. ಒಂದು ಅರ್ಧ ಲೀಟರ್ದು ಒಂದು ಪ್ಯಾಕೆಟ್ ತೊಗೊಂಬಂದಿದ್ರು. ಬಟ್ ಪ್ಯಾಕೆಟ್ ಹಾಲು ರಿಯಲ್ ಹಾಲು ಇರಂಗಿಲ್ಲ ಅವ, ಅದ್ರೊಳಗೆ ಕೆಮಿಕಲ್ ಕುಡಿಸಿ ಹಾಲು ಮಾಡಿರ್ತಾರ. ಬಟ್ ಏನು ಮಾಡಕ್ ಆಗಂಗಿಲ್ಲಲ್ರಿ, ಸತ್ಯ ಗೊತ್ತಿದ್ದು ನಾವು ತಿನ್ಲೇಬೇಕಾಕೈತಿ, ಕುಡಿಲೇಬೇಕಾಕೈತಿ. ಹಳಾಗಿನವ್ರು ನಮ್ಗೆ ಆಪ್ಷನ್ ಇರ್ತಾವ, ದನಗಳಿದ್ದವ್ರ ಹತ್ರ ಹಿಂಗೆ ತಗೋತಾರ. ಬಟ್ ಸಿಟಿಯಾಗಿನ ಸಿಟಿಯಾಗಿದ್ದವ್ರಿಗೆ ಪಾಪ ಏನು ಮಾಡಕ್ ಆಗಂಗಿಲ್ಲ, ಆಪ್ಷನ್ ಇರಲ್ಲ ಪಾಕೆಟ್ ಹಾಲು ಬಿಟ್ರ. ಈಗ ಇದ ರೆಡಿ ಆತದ. ಸಕ್ಕರೆ ಆಗೈತೇನಿಲ್ಲ ನೋಡ್ಲಿಲ್ಲ ನಾನು. ನಮ್ಮ ಮನೆಯವ್ರಿಗೆ ಒಂದು ಹೆವಿ ಸಕ್ಕರೆ, ಭಾಳ ಭಾಳ ಸಕ್ಕರೆ ಬೇಕು. ವೆಂಕಟೇಶ ಬಾ ಚಕ್ರಿ. ಹ್ಞೂ ನಿನಗೊಂದು ಕಪ್ ಚಾ ಪಲ್ಯ ಮಾಡಿಟ್ಟ ಆಮೇಲೆ ಬಾಣೆ ತಿಕ್ಬಿಡ್ತೇನೆ.
ಮಾಡಿದ ಪಟ್ನ ಊಟ ಮಾಡ್ಬೇಕು.
ಏ ಮತ್ತೆ ಚಾ ಕುಡ್ದು ಅದೇನು ಊಟ ಮಾಡ್ತೀಪ? ಈ ಕಡೆ ಚಾನು ಬೇಕು ಮತ್ತು ಊಟನೂ ಬೇಕನ, ಒಂದರ ಉಳಿತಾಯ ಮಾಡ್ಬೇಕಪ್ಪ. ಹ್ಞೂ ಇದು ನಾವು ಜಾಸ್ತಿ ಏನು ಕುದಿಸ್ಕೋಬೇಕಾಗಿಲ್ಲ, ರೆಡಿ ಆತ ಅಂದ್ರೆ ಪೂರ್ತಿ ಆರ್ಬೇಕದ. ಆರ್ದಿಂದ ವಾವ್ ಮಸ್ತ್ ಸಕ್ಕರೆ ಎಲ್ಲ ಬರೋಬ್ಬರ ಆಗೈತಿ. ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ.
ಆಗೈತಪ್ಪ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ನಾನು ಈಗ ರಾತ್ರಿ ಊಟದ ಸ್ಪೆಷಲ್ ಅಂತ ಏನಿಲ್ಲ, ಆ ತೊಗರಿ ಕಾಳು ಮತ್ತು ಬೇಳೆ ಎರಡು ಮಿಕ್ಸ್ ಆಗಿದ್ದು ಅವ್ನು ಕುದಿಸಿಟ್ಟೇನಿ. ನಮ್ಮ ಮನೆಯವ್ರು ಹೇಳಿದ್ದು ಅದನ್ನ ಸಾರು ಕಾಸು ಇಲ್ಲ ಪಲ್ಯಾರ ಮಾಡಂತೇಳಿ. ಬಟ್ ಮೊನ್ನೆ ನಾನು ಏನು ಮಾಡಿದ್ನಂದ್ರೆ ಬರೀ ಕಾಳಿಂದ ಅಷ್ಟೇ ಮಾಡಿದ್ದು, ಇದ್ರೊಳಗೆ ಎರಡು ಮಿಕ್ಸ್ ಅದಾವ. ಅದು ಎಷ್ಟು ಮಟ್ಟಿಗೆ ಚಲೋ ಆಕೈತೆ ಅಂತ ಗೊತ್ತಿಲ್ಲ, ಮಾಡ್ತೀನಿ ಆದಿಂದನ ಗೊತ್ತ. ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೇನೆ. ಬಜ್ಜಿ ತಿನ್ನಲ್ಲ
ಹಾ, ತಿನ್ನು ನೀನು.
ಏನೇನದಪ್ಪ.
ಮುಂಜಾನೆ ಆರು ಗಂಟೆಗೆ ಚಾಲು ಮಾಡ್ಕೊಂಡು ಬರ್ತೀನಿ.
ಹ್ಞೂ
ಹ್ಞೂ, ನೀರು.
ನಾಳೆ ನೀರು ಹಸೋದನ?
ಹ್ಞೂ.
ಅಯ್ಯ, ಕೆಲ್ಸ ಕೆಡ್ತಲ್ಲ.
ಇಲ್ಲಿ ನಮ್ಮ ಬೋರಿಂದ ಜೋಡಿಸಿದ್ರು.
ಹ್ಞೂ, ಮಾತ್ರ ಲಗೋನ್ ಆಕೈತಿ.
ಅವ್ರ ಬೋರಿನ ಬೇಡ, ನಮ್ಮ ಬೋರ ಜೋಡಿಸ್ಬಿಡ್ತೀನಿ ನೋಡು.
ನಾನು ನಂಬರಿಂದ ಜೋಡಿಸಿ ಮತ್ತು ಅವ್ರ ನೀರು ಹಸ್ತಾರೆ ಅಂತ.
ಆರಕ್ಕೆ ಜೋಡಿಸಿದ್ರೆ ಹತ್ತು ಅಂದ್ರೆ ಆಕೈತಿ.
ಹ್ಞೂ, ನೀನು ಪಲ್ಯ ಮಾಡಿಬಿಡ್ತಾನೆ ನೋಡಪ್ಪ. ನನಗೆ ಅಷ್ಟರ ಮಟ್ಟಿಗೆ ಏನು ಚಲೋ ಆಕೈತೆ ಅಂತ ಏನು ನನಗೆ.
ಏನು ಮಾಡ್ತೀವಿ ಮಾಡ, ದಡಗ್ನ ತಿಂದು ಮಕ್ಕೊಂಡು ನೋಡ್ತೀನಿ.
ಅನ್ನ ಐತಿ. ಪಪ್ಪಿ ಇರ್ತೈತಿ, ನಾವು ಊಟ ಹಾಕ್ಬೇಕಂದ್ರ ಸಿಟ್ಟ ಬರ್ತೈತಿ.
ಅಲ್ಲೇ ಮಕ್ಕೊಂಡು
ಈಗ ಬಂದೈತಿ, ಇನ್ನೂ ಊಟ ಮಾಡಿಲ್ಲ ಅದು.
ಚಂದ ಮುಚ್ಚಿಲ್ಲ ಅವನ.
ಅರ್ಧಂಬರ್ಧ ಮುಚ್ಚಿನಿ. ನಾಳೆ ಬರ್ತಾನೆ ನೆಕ್ಸ್ಟ್.
ಅದ ಹಾಳಿ ಹಾಕಿ ಮ್ಯಾಲ ಮತ್ತೊಂದು ಹಾಳಿ ಹಾಕಿ.
ಇಲ್ಲ, ಅದನ್ನ ಹಂಗಟ್ ಹಂಗಟ್ ಮಾಡಿ ಕಲ್ಲಿಟ್ಟೇನಿ, ಸುತ್ತ ಕಡೆ ಕಲ್ಲಿಟ್ಟೇನಿ.
ಇಟ್ಟಿಲ್ಲ.
ನಾಯಿ ಪಾಯಿ ಇದನ್ನ ಮಾಡಿದ್ರೆ ಏನು ಆಗಾಕಿಲ್ಲ ಬಹುಶಃ, ಗೊತ್ತಿಲ್ಲ. ಅದ ಹತ್ತಾಟಗಳು ಹಂಗೈತೆ, ಅದಕ್ಕೆ ಬೆಳದಿಂಗಳ ಹೋಗಿ ಮಡಚ್ಕೊಂಡಾರ ಬರೋಣ.
ತಂಪಾಗಿರ್ತಾಳ ಹಳ್ಯಾಗಿದ್ರೆ ಕೆಟ್ಟ ಬ್ಯಾಸರ ಐತಿ, ಸೋಂಕಿಲ್ಲ ನಾಳೆ.
ನಾನು ಒಂದು ದಿವಸ ಅಂದ್ರೆ ಒಂದು ದಿವಸ ಗೊಂಜಾಳ ನುಚ್ಚಿದ್ದು, ಯಾಕೋ ರೊಟ್ಟಿ ತಿನ್ನೋ ಮನಸ್ಸು ಆಗಲಿಲ್ಲ, ಹಾಗಾಗಿ ಗೊಂಜಾಳ ಕಿಚಡಿ ಮಾಡ್ಕೊಂಡೆ ನೋಡಿರಿ. ಇಲ್ಲಿ ಇದನ್ನು ಮಾಡಿದ್ದೆ, ನಾನು ಹೇಳಿದ್ನಲ್ಲ ಅದನ್ನು ಕುದಿಸಿಟ್ಕೊಂಡಿದ್ನಿ ಅಂಥೇಳಿ. ಮಸ್ತಾಗೈತೆ ಅಂತಂದ್ರೆ ನಮ್ಮ ಮನೆಯವ್ರ. ಇದ್ರೊಳಗೆ ಬ್ಯಾಳೆನೂ ಅದಾವೆ ಮತ್ತು ತೊಗರಿ ಕಾಳುನೂ ಅದಾವೆ, ಎರಡೂ ಮಿಕ್ಸ್ ಮಾಡಿ ಕುಕ್ಕರ್ನಾಗ ಹಾಕಿ ಕುದಿಸ್ಕೊಂಡಿದ್ನಿ. ನಮ್ಮ ಮನೆಯವ್ರು ಊಟ ಮಾಡಾಕತ್ತಾರೆ ಈಗ. ಈಗ ಇದು ರೆಡಿ ಆದಿಂದ ನನ್ನ ಊಟ ನೋಡಿರಿ. ಇದ್ವೆಲ್ಲ ಅರಿಶಿನ ನೋಡ್ರಿ ಇದು. ಇದನ್ನ ಒಂದಿನ ಸ್ವಚ್ಛ ಮತ್ತು ತೊಳಿಬೇಕು, ತೊಳೆದು ಇದನ್ನು ತುರಿದು ಮಿಕ್ಸಿಗೆ ಹಾಕಿಡ್ಬೇಕು ಒಣಗಿಸಿ. ಹಂಗಾಕೈತೆ. ಬಟ್ ನಿರ್ಜ ಅರ್ಶಿನ ಮಾಡೋದು ಬೇರೆ ಮೆಥಡ್, ಇವನ್ನೆಲ್ಲ ಕುದಿಸ್ತಾರೆ, ಎಷ್ಟೋ ತಾಸು ಕುದಿಸಿ ಆಮ್ಯಾಗ ಅರ್ಶಿನ ಬೇರೆ ಮಾಡ್ಕೋತಾರೆ. ನಾಳೆಗೆ ಹುಣ್ಣಿಮೆ ಅಲ್ಲ, ಹಂಗಾಗಿ ಇವತ್ತ ದೇವ್ರ ಕರ್ ಕರ್ಕೊಳ್ಳೋದಿರ್ತೈತಿ. ಒಂದೊಂದು ಊರ್ ಕಡೆ ಊರುಗಳ ಕಡೆ ಮಾಡ್ತಾರೆ, ಒಂದೊಂದು ಊರುಗಳ ಕಡೆ ಮಾಡಂಗಿಲ್ಲ. ಅಂದ್ರೆ ತೋರಣ ಅಂದ್ರೆ ಕಂಪಲ್ಸರಿ ಕಟ್ತಾರ. ಈಗ ಸುಗ್ಗಿ ಸೀಸನ್ ಅಲ್ಲ, ಮಾವಿನ ತೋರಣ ಮಾವಿನ ತೋರಣ ಅದ್ರೊಳಗೆ ಗೋಧಿ, ಕಡ್ಲಿ ಮತ್ತು ಎಕ್ಕಿ ಹೂವು, ಅಗಸಿ, ಕುಸುಬಿ, ಜೋಳದ ದನಿ ಜೋಳದ ತನಿ ಇದನ್ನೆಲ್ಲನೂ ಕೂಡಿಸಿ ತೋರಣ ಮಾಡಿ ಬಾಗಿಲು ತೋರಣ ಕಟ್ಟುವಂಥ ಒಂದು ಸಂಪ್ರದಾಯ ನೋಡ್ರಿ ಭಾರತ ಹುಣ್ಣಿಮೆಗೆ. ನಾವೆಲ್ಲ ದೇವ್ರ ಕರ್ಕೊಳ್ಳೋದು ಸಿಂಪಲ್ ಆಗಿನೂ ಮಾಡ್ತೇವಿ. ಯಾರೆಲ್ಲ ದೇವ್ರ ಕರ್ಕೊಳ್ಳೋವಂಥ ಸಂಪ್ರದಾಯ ಐತಿ ಅದನ್ನ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾವ ಥರ ಸೆಲೆಬ್ರೇಷನ್ ಮಾಡ್ತೀರಂತನೂ ಹೇಳ್ರಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ಬೋದೇನ, ಬಟ್ ಇಲ್ಲಿ ನಮ್ಮ ಮನ್ಯಾಗ ಹೆಂಗೆ ಮಾಡ್ಕೊಂತ ಬಂದಾರಲ್ಲ ಮೊದ್ಲಿಂದನ ಹಂಗೆ ಮಾಡ್ತೀವಿ ನಾವು. ದೀಪ ಹಚ್ಚಿ ಸಂಜೆ ಮುಂದಿನ ತೋರಣಾತಿ ಎಲ್ಲ ಕಟ್ಟಿ ಕರ್ಕೊಳ್ಳೋದು ನೋಡ್ರಿ. ನಾಳೆಗೇನ ಹುಣ್ಣಿಮೆ, ನಾಳೆ ನಾವು ಯಲ್ಲಮ್ಮಗುಡ್ಡದ ಜಾತ್ರೆಗೆ ಹೊಂಟೇವಿ.
ಯಾರಾದ್ರೂ ಬರಾಕತ್ತಿದ್ರಂದ್ರ ಬರ್ರಿ, ಗುಡದಾಗಂದ್ರೆ ಭೇಟಿ ಯಾಕೆ ಆಗಂಗಿಲ್ಲ. ಫೋನ್ ನಂಬರ್ ಕೇಳಿದ್ರೆ ನೆಟ್ವರ್ಕ್ ಇರಂಗಿಲ್ಲ ಅಲ್ಲಿ. ಈಚೆ ಕಡೆ ಮನೆಗೊಂದು, ಆಚೆ ಕಡೆ ಮನೆಗೊಂದು ಎರಡು ತೋರಣ ಮಾಡ್ಕೊಳ್ಳೋದು ನೋಡಿ. ಬಾಳೆ ಗಿಡ ಕಡದಿಟ್ಟಾರ ನಮ್ಮ ಮನೆಯವ್ರು ಮಾರಾಕ ಒಯ್ಯಾಕ. ಇದೊಂದು ಕಡ್ದು ಹಾಕ್ಯಾವ ಇಲ್ಲಿ, ಮೊನ್ನೆ ಒಂದಿಷ್ಟು ಕೊಟ್ನಿ. ಹಿಂಗೆ ಯಾರ ಬಂದಿರ್ತಾರಲ್ಲ ಅವ್ರು ಕೊಟ್ಟಿರ್ತೇವಿ. ಇವ ಮಣ್ಗಂಡಾಗೈತಿ ಕಾಯಿ ಅಂತೂ ಇನ್ನೂ ಎಷ್ಟಂದ್ರ ಇನ್ನೂ ನಾಲ್ಕೈದು ಗಿಡ ಅದಾವು, ಅವು ಹಣ್ಣಿಗೆ ಬಂದಾವು. ನಾನು ಒಂದೇ ಸಲ ಕೊಟ್ಬಿಟ್ರೆ ರೊಕ್ಕ ಭಾಳ ರೊಕ್ಕ ಭಾಳ ಬರ್ತಾವ ಅಂತ ಹೇಳಿನಿ. ನಮ್ಮ ಮನೆ ಹೂವು ಅಂತಾರೆ ಕೇಳಂಗೇನೇ ಇಲ್ಲ. ಹಿಂಗೆ ಮಾಡುದು ತೋರಣ. ಮೊದಲು ಇಷ್ಟು ಮಾಡಿಟ್ಕೋತೇನೆ, ಮಾಡಿಟ್ಕೊಂಡ ಆಮ್ಯಾಗ ಕಡ್ಲಿ ಗೋಧಿ ತನಿ ಎಷ್ಟದಾವ, ಎಕ್ಕಿ ಹೂವು ತೊಗೊಂಬಂದೇನಿ. ನಮ್ಮ ದೇವಿಗೆ ಅಲ್ಲಿ ಜೋಳ ಇಲ್ಲಿ ಯಾರ ಥರ ಹೊಲ್ದಾಗ ಇರ್ತಾವಲ್ಲ ಕೇಳಿ ತಗೊಳ್ಳೋದು, ಇಲ್ಲ ಕಳ್ತನ ಮಾಡೋದು. ಏನು ಅನ್ನಂಗಿಲ್ಲ. ಪೂಜೆಗೆಲ್ಲ ಈಗ ಎಲ್ಲರೂ ಒಯ್ತಿರ್ತಾರ. ಇಲ್ಲಿ ಪಾಪ ಒಬ್ರು ಪಕ್ಕದಲ್ದಾರು ಬಂದಿದ್ರು, ಅವ್ರು ಕೇಳಿ ತಗೊಳಕತ್ರ, ಅಯ್ಯೋ ತಗೋರಿ ಅದ್ರಾಗ ಏನೈತಂತ. ಹಿಂಗೆ ಹೊಲಕ್ಕೆ ಪಲಕ್ ಹೋಗಿರ್ತಾರಲ್ಲ, ಹಿಂಗಿತ್ತಂದ್ರ ತಗೊಂಡ್ ಹೋಗ್ತಾರ. ಅವೇನು ತೆಕ್ಕಿಗಂತ ಏನು ಬೇಕಾಗಿಲ್ಲ, ಒಂದು ತೋರ್ನ ಎರಡು ತೋರ್ನ ಆಗತ್ತೆ ಏಟ್ ಹೇಳ್ರಿ, ಎರಡು ಮೂರು ತೋರ್ನ ಆಗತ್ತೆ. ಎರಡೆರಡು ತನಿ ಎಷ್ಟು ಹಾಕಿರ್ತೈತಿ ಇದ್ರೊಳಗೆ. ಒಬ್ಬೊಬ್ರು ಐದೈದು ಹಾಕಿರ್ತಾರ, ಎರಡೆರಡು ಹಾಕಿರ್ತಾರ, ಇಷ್ಟ, ಜಾಸ್ತಿ ಏನಿಲ್ಲ. ಅದ್ರಾಗಿನ ಕಳತನ ಮಾಡೋದೇನ, ಈಗ ಕೇಳಿ ತಗೊಳ್ಳೋದೇನು. ತೋರಣ ಕಟ್ಟಿದ್ರೆ ಮನೆಗೆ ಅದೊಂದೇನೋ ಕಳೆ ನೋಡ್ರಿ. ದೊಡ್ಡ ದೊಡ್ಡ ಹಬ್ಬಗಳೇನಿರ್ತಾವಲ್ಲ, ಎಲ್ಲ ಹಬ್ಬಗಳಿಗೂ ತೋರಣ ಕಟ್ಬೇಕಂತ ಒಳ್ಳೇದಂತ.